ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮಗೆ ಒಂಬತ್ತನೇ ತರಗತಿಯ Kannada ಪಾಠದ ಬಗ್ಗೆ ಪ್ರಶ್ನೆ ಉತ್ತರ ಬೇಕಾ? ಈ ಪಾಠದ ಹೆಸರು ಏನಂತ ಹೇಳಿದ್ರೆ ಚೆನ್ನ ಬೈರಾದೇವಿ. ಇದು ನಾಟಕ ಕಥೆಯಾಗಿದೆ. ಇದರ ಕೃತಿಕಾರ ಹೆಸರು ಡಾಕ್ಟರ್ ಗಜಾನನ್ ಶರ್ಮಾ. ಈ ಪಾಠದ ಇವತ್ತಿನ ಪ್ರಶ್ನೆ ಉತ್ತರ ಬಗ್ಗೆ ಇವತ್ತಿನ ಟಾಪಿಕ್ ಮೂಲಕ ನಾವು ತಿಳಿಯೋಣ. ನಿಮಗೆ ಈ ವಿಡಿಯೋ ಮೂಲಕ ಎಲ್ಲ ಪ್ರಶ್ನೆ ಉತ್ತರಗಳ ಬಗ್ಗೆ ನಿಮಗೆ ಅರಿವಾಗುವುದು. ಈಗ ನಾನು ನಿಮಗೆ ಒಂದೊಂದಾಗಿ ಪ್ರಶ್ನೆ ಉತ್ತರಗಳ ಬಗ್ಗೆ ತಿಳಿಸ್ತೇನೆ. ನೀವು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ವಿದ್ಯಾರ್ಥಿಗಳೇ, ನಾನು ನಿಮಗೆ ಒಂದು ವಾಕ್ಯದಲ್ಲಿ ಉತ್ತರಿಸೋಣ, ಇದರ ಬಗ್ಗೆ ತಿಳಿಸ್ತೇನೆ. ಒಂದು, ಚೆನ್ನ ಭೈರಾದೇವಿ ಆಡಳಿತವಿದ್ದ ಪ್ರಾಂತ್ಯಗಳು ಯಾವುವು? ಚೆನ್ನ ಭೈರಾದೇವಿ ಆಡಳಿತವಿದ್ದ ಪ್ರಾಂತ್ಯಗಳು ಗೇರುಸೊಪ್ಪೆ ಮತ್ತು ಹಾಡುವಳ್ಳಿ. ಎರಡು, ಚೆನ್ನ ಭೈರಾದೇವಿಗೆ ಉದ್ಘಾಟನಾ ಪತ್ರ ಬರೆದವರು ಯಾರು? ಚೆನ್ನ ಭೈರಾದೇವಿಗೆ ಉದ್ಘಾಟನಾ ಪತ್ರ ಬರೆದವರು ಗೋವೆಯ ಗವರ್ನರ್ ಲೂಯಿಸ್ ಅಟೈಡ್. ಮೂರು, ಪೋರ್ಚುಗೀಸರು ಚೆನ್ನ ಭೈರಾದೇವಿಗೆ ನೀಡಿದ ಬಿರುದು ಯಾವುದು ಏನು? ಕರಿಮೆಣಸಿನ ರಾಣಿ. ನಾಲ್ಕು, ಪೋರ್ಚುಗೀಸರು ಹಡಗಿನ ಮೂಲಕ ಎಲ್ಲಿಗೆ ದಾಳಿ ಮಾಡಲು ಸಿದ್ಧರಾಗಿದ್ದರು? ಪೋರ್ಚುಗೀಸರು ಹಡಗಿನ ಮೂಲಕ ಹೊನ್ನಾವರದ ಮೇಲೆ ದಾಳಿ ಮಾಡಲು ಸಿದ್ಧರಾಗಿದ್ದರು. ಐದು, ಚೆನ್ನ ಭೈರಾದೇವಿಯ ರಾಯಭಾರಿ ಹೆಸರೇನು? ಚೆನ್ನ ಭೈರಾದೇವಿಯ ರಾಯಭಾರಿಯ ಹೆಸರು ಕಂಠಪ್ಪ ನಾಯಕ. ಆರು, ಚೆನ್ನ ಭೈರಾದೇವಿಯ ಕಾಡಿನ ಮಧ್ಯೆ ಕಟ್ಟಿದ ಕೋಟೆಯ ಹೆಸರೇನು? ಚೆನ್ನ ಭೈರಾದೇವಿಯ ಕಾಡಿನ ಮಧ್ಯೆ ಕಟ್ಟಿದ ಕೋಟೆಯ ಹೆಸರು ಕಾನೂರು ಕೋಟೆ. ಇವು ಇಷ್ಟು ಆರು ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೇನೆ. ಈಗ ನಾವು ಮುಂದಿನದಾಗಿ ಎರಡು ಮೂರು ವಾಕ್ಯಗಳ ಬಗ್ಗೆ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಣ. ಒಂದು, ಸಮುದ್ರದಲ್ಲಿ ಪೋರ್ಚುಗೀಸರನ್ನು ಗೆಲ್ಲುವುದು ಯಾಕೆ ಕಷ್ಟ ಸಾಧ್ಯ? ಉತ್ತರ, ಪೋರ್ಚುಗೀಸರಲ್ಲಿ ಸುಮಾರು ನೂರ ಮೂವತ್ತು ಹಡಗುಗಳಿವೆ. ವಿಶೇಷ ತರಬೇತಿ ಪಡೆದ ಸಾವಿರ ನಾವಿಕ ಸೈನ್ಯವನ್ನು ಪೋರ್ಚುಗಲ್ಲಿನಿಂದ ತಯಾರಿಸಿದ್ದಾರೆ. ಹಾಗಾಗಿ ಪೋರ್ಚುಗೀಸರನ್ನು ಸಮುದ್ರ ಯುದ್ಧದಲ್ಲಿ ಗೆಲ್ಲುವುದು ಕಷ್ಟ ಸಾಧ್ಯ. ಎರಡು, ಚೆನ್ನ ಭೈರಾದೇವಿಗೆ ಬುದ್ಧಿ ಕಲಿಸ್ ಬುದ್ಧಿ ಕಲಿಸಬೇಕೆಂದು ಪೋರ್ಚುಗೀಸರು ಹೊನ್ನಾವರವನ್ನು ಏನು ಮಾಡಲು ಹೊರಟಿದ್ದರು? ಚೆನ್ನ ಭೈರಾದೇವಿಗೆ ಬುದ್ಧಿ ಕಲಿಸಬೇಕೆಂದು ಪೋರ್ಚುಗೀಸರು ಹೊನ್ನಾವರವನ್ನು ಏನನ್ನು ಬಿಟ್ಟು ಬಿಡದಂತೆ ಸುಟ್ಟು ಬಿಡಲು ನಿರ್ಧರಿಸಿದ್ದಾರೆ. ಅಲ್ಲಿರುವ ಮನೆ, ಕೊಟ್ಟಿಗೆ, ಅಂಗಡಿ, ದೇವಾಲಯ, ಮಸೀದಿ, ಬಸದಿಗಳನ್ನು ಸುಟ್ಟು ಬಿಡಲು ಹೊರಟಿದ್ದಾರೆ. ಮೂರು, ಚೆನ್ನ ಭೈರಾದೇವಿ ಕಾಡಿನ ಮಧ್ಯೆ ಏಕೆ ಕೋಟೆಯನ್ನು ಕಟ್ಟಿಕೊಂಡಿದ್ದಾಳೆ? ಇದರ ಉತ್ತರ, Channa Veera Devi ಕಾಡಿನ ಮಧ್ಯೆ ಏಕೆ ಕೋಟೆ ಕಟ್ಟಲು ಪ್ರಮುಖ ಕಾರಣವೆಂದರೆ ಶತ್ರುಗಳು ಅಲ್ಲಿ ಅಷ್ಟೊಂದು ಸುಲಭವಾಗಿ ತಲುಪಲಾರರು. ಆ ಕೋಟೆಗೆ ಬಂದು ಮುಟ್ಟಬೇಕಾದರೆ ಹಲವು ನದಿಗಳನ್ನು ದಾಟಿ ಬರಬೇಕಿತ್ತು. ಕಾಡು ಮನುಷ್ಯರಿಂದ ಮತ್ತು ವನ್ಯಮೃಗಗಳಿಂದ ಪಾರಾಗಿ ಬರುವುದು ಸುಲಭವಾಗಿರಲಿಲ್ಲ. ನಾಲ್ಕು. ಪೋರ್ಚುಗೀಸರು ಯುದ್ಧಕ್ಕೆ ಸಿದ್ಧವಾಗಿರುವ ಎರಡು ಉದ್ದೇಶಗಳು ಯಾವುವು? ಪೋರ್ಚುಗೀಸರು ಯುದ್ಧಕ್ಕೆ ಸಿದ್ಧರಾಗುವ ಉದ್ದೇಶವೆಂದರೆ ಹೊನ್ನಾವರ ಮತ್ತು ಭಟ್ಕಳ ಬಂದರುಗಳಲ್ಲಿ ಪೋರ್ಚುಗೀಸರ ಒಪ್ಪಿಗೆ ಇಲ್ಲದೆ ಮುಸಲ್ಮಾನರ ಹಡಗುಗಳಿಗೆ ಕರಿಮೆಣಸು, ದಾಲ್ಚಿನ್ನಿ, ಕೆಂಪಕ್ಕಿ ಮತ್ತು ಶ್ರೀಗಂಧ ತುಂಬಿಸಿ ಸಮುದ್ರ ವ್ಯಾಪಾರ ಅವರಿಗೆ ಅಕ್ರಮವಾಗಿ ಕಂಡಿತು. ಪೋರ್ಚುಗೀಸರ ರಾಜದ್ರೋಹಿ ರೋಜಾರಿಯೋಗೆ ಆಶ್ರಯ ನೀಡಿದ್ದು.